ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. Bigg boss ಮನೆಯಲ್ಲಿ ಇವತ್ತು ಹಿಂದೆಂದೂ ನಡೆಯದ ನಾಮಿನೇಷನ್ ಪ್ರಕ್ರಿಯೆ ನಡೆಯಲಿದೆ. ಸುದ್ದಿ ಶುರು ಮಾಡೋದಿಕ್ಕೂ ಮೊದಲು ಒಂದು ವಿಷಯವನ್ನ ಕ್ಲಾರಿಫೈ ಮಾಡಿಬಿಡ್ತೀವಿ. ಈ ವಾರದ ಎಲಿಮಿನೇಷನ್ ಪ್ರಕ್ರಿಯೆ ಬಗ್ಗೆ ಎರಡು ಸುದ್ದಿ ಹರಿದಾಡ್ತಾ ಇದೆ. ಒಂದು, ಇವತ್ತೇ ಇಬ್ರು ಸ್ಪರ್ಧಿಗಳು ಹೊರ ಹೋಗಿದ್ದಾರೆ ಅನ್ನೋದು. ಅದು ಒಬ್ರು shishir, ಇನ್ನೊಬ್ರು gold Suresh. gold Suresh ನಾಮಿನೇಟೇ ಆಗಿಲ್ಲ, ಇನ್ ಹೇಗೆ ಔಟ್ ಆಗ್ತಾರೆ ಅನ್ನಿಸಬಹುದು. ಅದಕ್ಕೂ ಉತ್ತರ ಕೊಡ್ತಾ ಹೋಗ್ತೀವಿ. ಇನ್ನು ಎರಡನೆಯವರು chaithra ಕುಂದಾಪುರ. ಒಂದಿಷ್ಟು ಸುದ್ದಿ ಮಾಧ್ಯಮಗಳಲ್ಲಿ ವರದಿ ಆಗ್ತಿರೋ ಪ್ರಕಾರ shishir ಹಾಗೂ ಸುರೇಶ್ ಹೋಗಿದ್ದಾರೆ ಅನ್ನೋ ಬ್ರೇಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಆದ್ರೆ ನಮಗ್ ಬಂದಿರೋ ಮೂಲಗಳ ಮಾಹಿತಿ ಪ್ರಕಾರ chaithra ಒಬ್ರು ಮಾತ್ರ ಈ ವಾರ ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಎರಡು ವಿಷಯಗಳ ಬಗ್ಗೆ ಒಂದಿಷ್ಟು ಕ್ಲಾರಿಟಿ ಕೊಡ್ತಾ ಹೋಗ್ತೀವಿ. ನಮ್ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಮನೆಯಲ್ಲಿ ಏನಾಗುತ್ತೆ, ಹೇಗಿರುತ್ತೆ, ಯಾವಾಗ ಯಾರು ಹೋಗ್ತಾರೆ, ಯಾರು ಸೇವ್ ಆಗ್ತಾರೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ಇವರು ಇನ್ನೂ ತುಂಬಾ ದಿನ ಇರ್ತಾರೆ ಅನ್ಕೊಂಡವರೇ ಹೋಗಿದ್ದಿದೆ, ಇವ್ರು ಹೋಗ್ತಾರೆ ಅಂತ ಗೆಸ್ ಮಾಡಿದ್ದವರೇ ಕೊನೆವರೆಗೂ ಇದ್ದಿದ್ದಿದೆ. ಟ್ವಿಸ್ಟ್ ಅಂಡ್ ಟರ್ನ್ ಕೊಡೋದ್ರಲ್ಲಿ Bigg boss ಎತ್ತಿದ ಕೈ. ಅದೇ ರೀತಿ ಈ ವಾರ ಕೂಡ ಆಗ ಹೋಗಿದೆ. ಅದರಲ್ಲಿ ಮೊದಲನೆಯವರು shishir ಮತ್ತು ಸುರೇಶ್ ಎಲಿಮಿನೇಟ್ ಆಗಿರೋದು. ಕೆಲ ಸುದ್ದಿ ವಾಹಿನಿಗಳಲ್ಲೇ ಬರ್ತಿರೋ ವರದಿ ಪ್ರಕಾರ ಈ ಇಬ್ಬರು ಆಟಗಾರರು ಔಟ್ ಆಗಿದ್ದಾರೆ. ಇದನ್ನ ಎಷ್ಟ್ ಜನ ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಆದ್ರೆ ಒಂದು ವಿಷಯ ನೆನ್ಪಿರ್ಲಿ, Bigg boss ಮನೆಯಲ್ಲಿ ಯಾವುದೂ ಅಸಾಧ್ಯ ಅಲ್ಲ. ಯಾರೂ ಇಂಥದ್ದಾಗಲ್ಲ ಅಂತ ಅನ್ಕೊಳ್ಳೋದಿಕ್ಕಾಗೋದೇ ಇಲ್ಲ. ಯಾಕಂದ್ರೆ Bigg boss ನಿರ್ಧಾರದ ಮುಂದೆ ಯಾರು ನಿಲ್ಲೋದಿಕ್ಕಾಗಲ್ಲ. ನಿಜ ಹೇಳಬೇಕು ಅಂದ್ರೆ ಮೊದಲ 3 ವಾರ ಇದ್ದ shishir ಮಾಯವಾಗಿ ಅದೆಷ್ಟೋ ದಿನ ಆಗೋಯ್ತು ಬಿಡಿ. ಮೊನ್ನೆಯಷ್ಟೇ shishir ಬಗ್ಗೆ ನಾವೊಂದು ಸುದ್ದಿ ಮಾಡಿದ್ವಿ. shishir ಏನಾದ್ರೂ Bigg boss ನಿಂದ ಔಟ್ ಆದ್ರೆ ಯಾವ ಕಾರಣಕ್ಕೆ ಹೋಗಬಹುದು ಅನ್ನೋದನ್ನ ಎಳೆ ಎಳೆಯಾಗಿ ಹೇಳಿದ್ವಿ. ಹೆಣ್ಮಕ್ಳ ಸಂಘ ಕಟ್ಕೊಂಡ shishir Bigg boss ಗೆ ಯಾಕೆ ಹೋದೆ ಅನ್ನೋದನ್ನೇ ಮರೆತು ಹೋದ್ರು. ಬರೀ ಅಡುಗೆ ಮನೆಗೆ ಸೀಮಿತವಾದ shishir ಯಾರೊಬ್ಬರ ಕಣ್ಣಿಗೂ ಕಾಣಿಸ್ತಿಲ್ಲ. ಐಶ್ವರ್ಯಾರನ್ನ ಮೆಚ್ಚೋದ್ರಲ್ಲೇ ಆಟ ಮುಗಿಸಿದ್ರು. ಐಶ್ವರ್ಯ ಸೇವ್ ಆಗ್ತಾ ಬಂದ್ರೆ shishir ಮೂಲೆ ಗುಂಪಾಗ್ತಾ ಬಂದ್ರು. ಆತ್ಮಿಕರೇ, ನಿಜ ಹೇಳಬೇಕು ಅಂದ್ರೆ shishir ಇಷ್ಟು ವಾರ ಇದ್ದಿದ್ದೇ ಗ್ರೇಟ್. ಯಾಕಂದ್ರೆ shishir ಇಂಥ ಒಂದೇ ಒಂದು ಅದ್ಭುತ ಟಾಸ್ಕ್ ಮಾಡಿದ್ದಾರೆ ಅಂತಿಲ್ಲ. ಫಿಸಿಕಲ್ ಟಾಸ್ಕ್ ಬಂದ್ರೆ ಹೆಣ್ಮಕ್ಳನ್ನು ಗೆಲ್ಲೋದಕ್ಕೆ ಆಗ್ತಿಲ್ಲ. ಹಾಗಾಗಿ shishir ಕೇವಲ ಪ್ರೀತಿ, ಸ್ನೇಹ, ಅಣ್ಣ ತಮ್ಮನ ಸಂಬಂಧ ಬೆಳೆಸೋದ್ರಲ್ಲೇ ಸೀಮಿತ ಆದ್ರು. ಅದೇ ಇವತ್ತು ಶಿಶಿರ್ಗೆ ಮುಳುವಾಗಿದ್ದು. ಎಂಟರ್ಟೈನ್ಮೆಂಟ್ ಅನ್ನೋದು 0%, ಎಲ್ಲೂ ಇನ್ವಾಲ್ವ್ಮೆಂಟ್ ಆಗ್ತಿರ್ಲಿಲ್ಲ. ವೀಕ್ಷಕರಾದ್ರೂ ಎಷ್ಟು ದಿನ ಅಂತ ಸೇವ್ ಮಾಡ್ತಾರೆ, ನೋಡೋವರೆಗೆ ನೋಡಿದ್ರು. ಸುದೀಪ್ ಕೂಡ ಹಲವು ಬಾರಿ ಎಚ್ಚರಿಕೆ ನೀಡಿದ್ರು. ಆದ್ರೆ shishir ಅರ್ಥ ಮಾಡ್ಕೊಳ್ಳೋ ಕೆಲಸ ಮಾಡ್ಲಿಲ್ಲ. ಹೆಣ್ಮಕ್ಳ ಸಂಘ ಕಟ್ಕೊಂಡು ಸಂಘ ಬೆಳೆಸೋ ಕೆಲಸ ಮಾಡಿದ್ರು. ಅದಕ್ಕೆ ತಕ್ಕ ಬೆಲೆ ತೆತ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕೆ ಈ ವಾರ shishir ಔಟ್ ಆಗಿದ್ದಾರೆ ಅನ್ನೋ ಮಾಹಿತಿ ಹೊರಬಿದ್ದಿದೆ.
ಇನ್ನು gold Suresh. ಆತ್ಮೀಯರೇ, gold Suresh ಈ ವಾರದ ಮನೆ ಕ್ಯಾಪ್ಟನ್ ಆಗಿದ್ದಾರೆ. ಜೊತೆಗೆ ನಾಮಿನೇಟ್ ಕೂಡ ಆಗಿಲ್ಲ. ಆದ್ರೂ ಇವ್ರು ಹೋಗ್ತಿದ್ದಾರೆ ಅಂತಿದ್ದಾರಲ್ಲ, ಅದ್ ಹೇಗ್ ಸಾಧ್ಯ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. gold Suresh ನಾಮಿನೇಟ್ ಆಗಿಲ್ಲ ನಿಜ, ಆದ್ರೆ ಅವರ ಆರೋಗ್ಯ ಪರಿಸ್ಥಿತಿ ದಿನೇ ದಿನೇ ಕೈ ಕೊಡ್ತಾ ಇದೆ. ಕಳೆದ 3-4 ವಾರದಿಂದಲೂ ಚಿಕಿತ್ಸೆಯಲ್ಲೇ ಇದ್ದಾರೆ. ಹೀಗಾಗಿ ವೈದ್ಯರ ಸಲಹೆ ಮೇರೆಗೆ Bigg boss ಮನೆಯಿಂದ ಹೊರ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆತ್ಮೀಯರೇ, ಹಾಗೂ ನೋಡಿದ್ರೆ gold Suresh ಮುಂದಿನ ವಾರವೂ ಸೇಫ್ ಆಗಿದ್ರು. ಯಾಕಂದ್ರೆ ಕ್ಯಾಪ್ಟನ್ ಆಗಿರೋದ್ರಿಂದ ಸುರೇಶ್ ಸೇವ್ ಆಗ್ತಾ ಇದ್ರು. ಒಂದ್ ವೇಳೆ ಹೊರ ಹೋಗೋದೇ ಆದ್ರೆ ಇನ್ನು 20 ದಿನ ಆದ್ಮೇಲೆ ಹೊರ ಹೋಗಬೇಕಿತ್ತು. ಹೀಗೆ Bigg boss ಮುಗಿಯೋದಕ್ಕೆ ಬರ್ತಿತ್ತು. ಆದ್ರೆ ವೈದ್ಯರು ಕೊಟ್ಟಿರೋ ಸೂಚನೆ ಮೇರೆಗೆ ಸುರೇಶ್ರನ್ನ ಮನೆಗೆ ಕಳಿಸ್ಕೊಡಲಾಗಿದೆ. ಶೋಭಾ ಶೆಟ್ಟಿ ಹೋದ ಬಳಿಕ ಸುರೇಶ್ ಎರಡನೆಯವರಾಗಿ ಈ ರೀತಿ ಹೊರ ಹೋಗ್ತಿದ್ದಾರೆ. ಸೇವ್ ಆದ್ರೂ ಕೂಡ Bigg boss ಬಿಟ್ಟು ತೆರಳ್ತಿದ್ದಾರೆ. ಆತ್ಮೀಯರೇ, ಇನ್ನು ನಮಗೆ ಸಿಗ್ತಿರೋ ಬಲ್ಲ ಮೂಲಗಳ ಮಾಹಿತಿಯ ಪ್ರಕಾರ chaithra ಅವರು ಒಬ್ರೇ ಕಿಕ್ಔಟ್ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇಡೀ ಮನೆಯಲ್ಲಿ ಲೋ ಲೆವೆಲ್ನಲ್ಲಿ ಇದ್ದಿದ್ದು ಅಂದ್ರೆ ಅದು ಇಬ್ರು ಮಾತ್ರ, ಒಂದು ಧನ್ರಾಜ್ ಮತ್ತೊಂದು chaithra. ಒಬ್ಬ Bigg boss ನೋಡೋ ವೀಕ್ಷಕನಾಗಿ ಹೇಳಿದ್ರು ಕೂಡ ಇವರಿಬ್ಬರೇ ಸ್ವಲ್ಪ ಡಲ್ ಅನ್ನಿಸ್ತಿದ್ದಿದ್ದು. ಹೀಗಾಗಿ ಮೊದಲ ದಿನದಿಂದಲೂ ಇವರಿಬ್ಬರಲ್ಲೇ ಒಬ್ರು ಹೋಗೋದು ಅನ್ನೋದನ್ನ ನಾವು ಹೇಳಿದ್ವಿ. ಅದರಂತೆ chaithra ಕುಂದಾಪುರ ಈ ವಾರ Bigg boss ಮನೆಯಿಂದ ಹೊರ ಹೋಗಿದ್ದಾರಂತೆ. 2 ಬಾರಿ ಬಾಗಿಲಿನ ತುದಿಗೆ ಹೋಗಿ ವಾಪಸ್ ಬಂದಿದ್ದ chaithra ಈ ವಾರ ಶಾಶ್ವತವಾಗಿ ಮನೆ ಸೇರಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನೋಡೋಣ ಯಾವ್ದು ನಿಜ ಯಾವ್ದು ಸುಳ್ಳು ಅನ್ನೋದಕ್ಕೆ ಕೆಲವೇ ಹೊತ್ತಲ್ಲಿ ಉತ್ತರ ಸಿಗಲಿದೆ. ನಿಮ್ಮ ಪ್ರಕಾರ ಈ ವಾರ Bigg boss ಮನೆಯಿಂದ ಯಾರು ಹೊರ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.